ಬೈರಕೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳಾದಂಥ ಚಲಪತಿಯವರು ಮತ್ತು ಇವರು ಉಪಾಧ್ಯಕ್ಷರಾಗಿ ದೊರಸ್ವಾಮಿಯವರು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಈ ಒಂದು ಸಂಘದ ಚುನಾವಣೆಯಲ್ಲಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ತೆಕ್ಕೆಗೆ ಆ ಒಂದು ಸಂಸ್ಥೆ ಬರಬೇಕಂದ್ರೆ ಅದರಲ್ಲಿ ನಿರ್ದೇಶಕರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಶ್ರಮ ಭಾಳಷ್ಟು ಇದೆ ಇದರಲ್ಲಿ. ಯಾಕೆಂತಂದರೆ ಇದು ಮೊದಲು ಸುಮಾರು ಇದು ಒಂದು ಮೂರ್ನಾಲ್ಕು ತಿಂಗಳಿಂದ ಇದು ಒಂದು ಇದ್ರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಅವರ ಒಂದು ಹೆಚ್ಚಿನ ಒಂದು ಶ್ರಮದಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಕಾರಣ ಆಗಿದೆ. ಈ ಒಂದು ಆಡಳಿತ ಮಂಡಳಿಯವರೆಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಇದ್ರ ಜೊತೆಗೆ ಏನು ಇವತ್ತು ಇಡೀ ಕೋಲಾರ ಜಿಲ್ಲೆಯ ಜೀವನಾಡಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೆ ಎಮ್ ಎಫ್ ಎರಡು ಕೋಲಾರ ಜಿಲ್ಲೆಯ ಜೀವನಾಡಿ ಆಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹತ್ತು ವರ್ಷಗಳ ಹಿಂದೆ ಡಿ ಸಿ ಸಿ ಬ್ಯಾಂಕ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಮೊದಲ ಸ್ಥಾನಕ್ಕೆ ಬಂತು. ಈಗ ಮತ್ತೆ ದಿವಾಳಿ ಆಗ್ತಾ ಇದೆ. ಮತ್ತೆ ಆ ಸ್ಥಾನಕ್ಕೆ ಬರ್ಬೇಕಂದ್ರೆ ಬಹಳ ಕಷ್ಟ ಇದೆ. ಇವತ್ತು ಸರ್ಕಾರ ಸಹ ಇವತ್ತೇನು ಎಲ್ಲರೂ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ನಾಯಕರೆಲ್ಲ ಹೇಳ್ತಾ ಇದ್ದಾರೆ, ಮಹಿಳಾ ಸಂಘಗಳಿಗೆ ಸಾಲ ಕೊಡ್ಬೇಕಲ್ಲಕ್ಕಂತ. ಇವತ್ತು ಸೊಸೈಟಿಗಳಲ್ಲಿ ಸಾಲ ವಸೂಲಿ ಮಾಡೋಕ್ಕೆ ಕಷ್ಟ ಆಗ್ತದೆ. ನಾವು ಒಂದು ಸೊಸೈಟಿ ಅಧ್ಯಕ್ಷನಾಗಿ ಸಾಲ ವಸೂಲಿ ಮಾಡೋಕ್ಕೆ ಕಷ್ಟ ಆಗ್ತದೆ. ಕಾರಣ ಏನಂತಂದ್ರೆ, ನಾವು ಯಾರು ಮಹಿಳಾ ಒಂದು ಸಹೋದರಿಯರಿದ್ದಾರೆ, ಅವ್ರು ಕಟ್ಟಿದ ಏನು ರಿನ್ಯೂವಲ್ ಮಾಡ್ತಾರೆ, ಕಟ್ತಾರೆ. ರಿನ್ಯೂವಲ್ ಮಾಡೋಕ್ಕೆ ಮತ್ತೆ ಅವಕಾಶ ಆಗ್ತಲ್ಲ ರಿನ್ಯೂವಲ್ ಕೊಡೋದಕ್ಕೆ. ನಾವು ಕಟ್ಟಿದ್ರೆ ಮತ್ತೆ ದುಡ್ಡು ಕೊಡೋದಿಲ್ಲ, ಯಾಕೆ ಕಟ್ಟಬೇಕು ಅನ್ನೋ ಒಂದು ಮನೋಭಾವನೆ ಅವರಲ್ಲೂ ಬರ್ತದೆ. ಇವತ್ತು ಏನು ಒಂದು ಖಾಸಗಿ ಶಾಲೆಗಳ ಸಾಲಕ್ಕೆ ತುತ್ತಾಗಬಾರ್ದು ಅಂತ ಗೋವಿಂದ ಗೌಡರು ಒಂದು ಶ್ರಮ ಹಾಕಿ ಅವರ ಆಡಳಿತ ಮಂಡಳಿ ಅವಾಗ ಇಲ್ಲಿ ಸಹ ನಮಗೆ ಕಾಂಗ್ರೆಸ್ ಪಕ್ಷದವರೇ ನಿರ್ದೇಶಕರಾಗಿದ್ರು ಸಹ ಎಲ್ರಿಗೂ ಒಬ್ಬ ಒಂದು ಹೆಚ್ಚಿಗೆ ಒಂದು ನಲ್ವತ್ತು ಪರ್ಸೆಂಟು ಆದ್ರೂ ಬೇರೆ ಪಕ್ಷದವ್ರಿಗೂ ಸಾಲ ಸಿಗ್ತಾ ಇತ್ತು. ರೈತರಿಗೆ ಯಾವುದೇ ಆಗಲಿ ಪಕ್ಷ ಅಲ್ಲ, ರೈತರಿಗೆ ಸಾಲ ಸಿಗ್ತಾ ಇತ್ತು. ಇವತ್ತು ಆ ಸ್ಥಿತಿ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಏನು ಇವತ್ತು ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ, ಅವರೆಲ್ಲರೂ ಸಹಕಾರವನ್ನು ತಗೊಂಡು ವಸೂಲಾತಿ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಟ್ಟು ಮತ್ತೆ ಅವ್ರಿಗೆ ಸಾಲ ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಅದರಲ್ಲಿ ನಮ್ಮದು ಮತ್ತು ನಮ್ಮ ನಾಗರಾಜಣ್ಣವ್ರದ್ದು ನಮ್ಮದು ಎಲ್ಲರದ್ದು ನೆರವು ಸಹ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಅವರೆಲ್ಲರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.